ಹಾಯ್ ಹಾಯ್ ಎಲ್ಲರಿಗೂ ಗುಡ್ ಮಾರ್ನಿಂಗ್, ಎಲ್ಲರಿಗೂ ಬೆಳಗಿನ ಶುಭೋದಯ, ಹಾಗೆ ಬೆಳಗಿನ ನಮಸ್ಕಾರಗಳು. ಇವತ್ತು ನಾನು ನಮ್ಮ ಮನೆಯಲ್ಲಿ pathrode ಮಾಡಿದ್ದೇನೆ. ನಮ್ಮೂರ ಕಡೆ pathrode ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಒಂದೊಂದು ಊರಲ್ಲಿ ಒಂದೊಂದು ರೀತಿಯಾಗಿ pathrode ಮಾಡ್ತಾರೆ. ನಮ್ಮೂರಲ್ಲಿ ನಾವು ಮಾಡೋ ವಿಧಾನ ಹೀಗೆ. ವರ್ಷಕ್ಕೊಂದು ಸಲ ಈ ಆಷಾಢ ತಿಂಗಳಲ್ಲಿ pathrode ತಿನ್ನಬೇಕು ಅಂತ ಹೇಳ್ತಾರೆ. ನಾವು ಆಗಾಗ ತಿಂತಾ ಇರ್ತೀವಿ. ಅಂದರೆ ಬೇಸಿಗೆ ಕಾಲದಲ್ಲಿ ಅಷ್ಟು ಒಳ್ಳೆಯದಲ್ಲ, ನಮಗೆ ಕೆಸುವಿನ ಎಲೆ ಸ್ವಲ್ಪ ಹೀಟ್ ಜಾಸ್ತಿ, ಹಾಗಾಗಿ ಇದು ಜಾಸ್ತಿ ಮಾಡೋದೇ ಮಳೆಗಾಲದಲ್ಲಿ. ಇಲ್ಲಿ ನಾನು ನೋಡಿ 2.5 ಗ್ಲಾಸಷ್ಟು ಬಿಳಿ ಕುಚ್ಚಲಕ್ಕಿ ತಗೊಂಡಿದ್ದೀನಿ. ಇದೆಲ್ಲ ಸ್ಟೋರಲ್ಲಿ ಸಿಗುತ್ತೆ. ಅದಕ್ಕೆ 1 ಗ್ಲಾಸಷ್ಟು ಅನ್ನದ ಅಕ್ಕಿ, ಬಿಳಿ ಅಕ್ಕಿನ ಹಾಕಿದ್ದೇನೆ. ಇದನ್ನೊಂದು 8 ಗಂಟೆಗಳ ಕಾಲ ನೆನೆ ಹಾಕಿಡಬೇಕು. 6ರಿಂದ 8 ಗಂಟೆಗಳ ಕಾಲ ನೆನೆ ಹಾಕಬೇಕು. ಈಗ ಇದು ನಾನು ಕೆಸುವಿನ ಎಲೆ ಮಂಗಳೂರು ಸ್ಟೋರ್ಸಿಂದ ತಂದಿದ್ದು. ಇದನ್ನು ಒಂದೊಂದು ಎಲೆಯನ್ನು ತುಂಬ ಚೆನ್ನಾಗಿ ತೊಳೆದು ಅದರ ನಾರೆಲ್ಲ ತೆಗೆದಿಟ್ಟು ಈ ಥರ ಕಟ್ ಮಾಡಿ ಇಡಬೇಕು. ಕಟ್ ಮಾಡೋ ಮೊದಲು ಕೈಗೆ ಎಣ್ಣೆ ಹಚ್ಕೊಳ್ಳಿ, ಇಲ್ಲಾಂದರೆ ತುರಿಕೆ ಬರುತ್ತೆ ಅದು ಸ್ವಲ್ಪ. ಇವಾಗ ತೊಳೆದ ಅಕ್ಕಿನ ಹುಣಸೆಹಣ್ಣು, ಸ್ವಲ್ಪ ನೀರು, ರುಚಿಗೆ ತಕ್ಕ ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ನುಣ್ಣಗೆ ರುಬ್ಬಿ, ಒಂದು ಸಣ್ಣ ತರಿ ಇದ್ರೂ ತೊಂದರೆ ಇಲ್ಲ, ಚೆನ್ನಾಗಿ ರುಬ್ಬಿಬಿಟ್ಟು ಈ ಎಲೆ ಜೊತೆ ನಾವು ಸೇರಿಸಬೇಕು. ಈ ಎಲೆಗೆ ಒಂದು ಸಣ್ಣ ತುರಿಕೆ ಇದೆ, ಅದಕ್ಕೆ ನಾವು ಸ್ವಲ್ಪ ಇದಕ್ಕೆ ರುಬ್ಬುವಾಗ ಈ ಅಕ್ಕಿ ಜೊತೆ ಹುಣಸೆಹಣ್ಣು ಹಾಕೋದು, ಈ ಎಲೆಗೆ ತುರಿಕೆ ಇದೆ ಅಂತ. ಈ ಹುಣಸೆಹಣ್ಣು ಹಾಕಿದರೆ ನಮಗೆ ತುರಿಕೆ ಅದು ಬರಲ್ಲ. ಹಾಗಾಗಿ ಒಂದು ದೊಡ್ಡ ನಿಂಬೆ ಗಾತ್ರದಷ್ಟು ನಾನು ಹುಣಸೆಹಣ್ಣು ಹಾಕಿದೆ. ಈಗ ಅಕ್ಕಿನ ರುಬ್ತಾ ಇದ್ದೀನಿ. ಅಕ್ಕಿ, ಹುಣಸೆಹಣ್ಣು, ಉಪ್ಪು, ನೀರೆಲ್ಲ ಸೇರಿಸಿ ರುಬ್ಬಿ ನೋಡಿ, ಮೊದಲು ಎಲೆಯನ್ನು ತೊಳೆದಿಟ್ಟಿದ್ದೀನಿ. ಆಮೇಲೆ ಕತ್ತರಿಸಿದ ಮೇಲೆ ಚೆನ್ನಾಗಿ ಇನ್ನೊಂದು ಸಲ ತೊಳೆದೆ. ಇವಾಗ ಅದಕ್ಕೆ ನಾವು ರುಬ್ಬಿದ ಹಿಟ್ಟನ್ನು ಸೇರಿಸ್ತಾ ಇದ್ದೀನಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡುವ ಕೈಯಲ್ಲೇ ಮಾಡ್ಬೋದು, ನಮಗೆ ಕೈಗೆ ಎಣ್ಣೆ ಹಚ್ಚಿದರೆ ಅದು ತುರಿಕೆ ಬರಲ್ಲ. ಅದು ನಾವು ಚೆನ್ನಾಗಿ ಮಿಕ್ಸ್ ಮಾಡಿಲ್ಲ ಅಂದರೆ ಎಲೆ ಸಪ್ರೇಟು ಹಿಟ್ಟು ಸಪ್ರೇಟಾಗಿರುತ್ತೆ. ಹಾಗಾಗಿ ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ಬಾಳೆ ಎಲೆಯಲ್ಲಿ ಕಟ್ಟಿ ಬೇಯಿಸ್ಬೋದು. ನನಗೆ ನಮ್ಮನೆ ಹತ್ರ ಬಾಳೆ ಎಲೆ ಸಿಕ್ಕಿಲ್ಲ, ಹಾಗಾಗಿ ನಾನು ದೂರ ಏನೋ ಹೋಗಲಿಕ್ಕೆ ಸ್ವಲ್ಪ ತೊಂದರೆ ಆಯಿತು ನನಗೆ, ನಾನು ಹೋಗಿಲ್ಲ. ಅದನ್ನು ಬೇರೆ ರೀತಿಯಲ್ಲಿ ಬೇಯಿಸ್ಬೋದು. ಹೇಗೆ ಬೇಯಿಸಿದರೂ ನಾವು ಕೊನೆಗೆ ಅದನ್ನು ಕಟ್ ಮಾಡಿಯೇ ಸಾರಿಗೆ ಹಾಕಬೇಕು. ಹಾಗಾಗಿ ನಾನೊಂದು ಇಡ್ಲಿ ಪಾತ್ರೆಗೆ ತಟ್ಟೆ ಇಟ್ಟು ಅದರಲ್ಲಿ ದೊಡ್ಡ ತಟ್ಟೆಯಲ್ಲಿ ಬೇಯಿಸಿದಾಗ ಲೇಟ್ ಆಗುತ್ತೆ. ಇದೊಂದು ಅರ್ಧ ಗಂಟೆ ಬೇಯಬೇಕು. ಎಲೆನೂ ಚೆನ್ನಾಗಿ ಬೇಯಬೇಕು, ಅಕ್ಕಿ ಹಿಟ್ಟನ್ನು ಚೆನ್ನಾಗಿ ಬೇಯಬೇಕು. ಈಗ ನಾನು ನೋಡಿ ಒಂದು ಸಣ್ಣ ಸಣ್ಣ ಸಾರಿನ ಪಾತ್ರೆ ಇದೆ ಅಲ್ವಾ, ಅದರಲ್ಲಿ ಈ ಥರ ಹಾಕಿ ಇಡ್ತಾಯಿದ್ದೀನಿ. ಇದನ್ನೊಂದು ಅರ್ಧ ಗಂಟೆ ಈ ಥರ ಬೇಯಿಸಿದಾಗ ಚೆನ್ನಾಗಿ ಬೆಂದು ಸಿಗುತ್ತೆ ನಮಗೆ. ಇದನ್ನು ಮತ್ತೆ 4 ಪೀಸಾಗಿ ಕತ್ತರಿಸಲಿಕ್ಕಿದೆ. ಹಾಗಾಗಿ ಬಾಳೆ ಎಲೆ ಸಿಕ್ಕಿಲ್ಲ ಅಂದರೆ ಹೀಗೆ ಮಾಡಿ, ಬಾಳೆ ಎಲೆ ಸಿಕ್ಕಿದರೆ ಬಾಳೆ ಎಲೆಯಲ್ಲಿ ಮಾಡಿ. ಬಾಳೆ ಎಲೆಗೆ ಯಾವತ್ತೂ ಒಂದು ಘಮ ಘಮ ಪರಿಮಳ ಇದೆಲ್ಲ, ಹಾಗಾಗಿ ಹೆಚ್ಚಿನವರು ಬಾಳೆ ಎಲೆಯಲ್ಲೇ ಮಾಡ್ತಾರೆ. ಇದನ್ನು ಈಗ ಮುಚ್ಚಿಟ್ಟು ಒಂದು ಅರ್ಧ ಗಂಟೆಯಷ್ಟು ಬೇಯಿಸಬೇಕು. ಅಷ್ಟೊತ್ತಿಗೆ ಸಾರು, ಇದಕ್ಕೆ ಸಾರು ಬೇಕಲ್ವ, ಅದರ ಮಸಾಲೆಗೆ ನಾವು ರೆಡಿ ಮಾಡಿ ಇಟ್ಕೊಳ್ಬೇಕು. ಸಾರಿನ ಮಸಾಲೆ ಏನಿದೆ, ತೆಂಗಿನ ತುರಿ, ಒಣಮೆಣಸಿನ್ಕಾಯಿ, ಧನಿಯಾ ಬೀಜ ಮತ್ತು ಹುಣಸೆಹಣ್ಣು ಹಾಕಬೇಕು ನೋಡಿ. ಮತ್ತು ಒಂದು ಮೀಡಿಯಮ್ ಗಾತ್ರದ ನಿಂಬೆಹಣ್ಣಿನಷ್ಟು ಹುಣಸೆಹಣ್ಣು ಹಾಕಿ ಅರಿಶಿನ ಹಾಕಿ ಇದನ್ನು ಚೆನ್ನಾಗಿ ರುಬ್ಬಬೇಕು. ನೈಸಾಗಿ ರುಬ್ಬಿ, ಸಣ್ಣ ತರಿ ಇದರಲ್ಲಿ ಇದ್ದರೂ ಪರವಾಗಿಲ್ಲ. ಹಾಗಾಗಿ ನಾವು ಹಿಟ್ಟು ರುಬ್ಬುವಾಗ, ಅಕ್ಕಿ ಹಿಟ್ಟು ರುಬ್ಬುವಾಗಲೂ ಹುಣಸೆಹಣ್ಣು ಹಾಕಿದ್ದೇವೆ, ಇದಕ್ಕೂ ಹುಣಸೆಹಣ್ಣು ಹಾಕಿದ್ದೇವೆ. ಈಗ ನೋಡಿ ಎಷ್ಟು ಸೂಪರಾಗಿ ಬೆಂದು ಸಿಕ್ಕಿತು ನೋಡಿ, ಚೆನ್ನಾಗಿ ಬೆಂದಿದೆ. ಇದನ್ನೆಲ್ಲ ತೆಗೆದು ಒಂದು 5 ನಿಮಿಷ ಹಾಗೆ ಇಡಿ. ಸ್ವಲ್ಪ ತಣ್ಣಗಾದ್ಮೇಲೆ ಅದನ್ನು ತೆಗೆದು ಈ ಥರ ಕತ್ತರಿಸಿಡಿ. ಈ ಕಡೆಗೆ ಕತ್ತರಿಸೆಲ್ಲ ಆದಮೇಲೆ ನಾವು ರುಬ್ಬಿದ ಮಸಾಲೆಯನ್ನು ಇದಕ್ಕೆ ಹಾಕಿ ಬೇಯಿಸಬೇಕು ಜೊತೆಯಾಗಿ. ನೋಡಿ, ಇದರ ಮೇಲೆ ಮಸಾಲೆ ಹಾಕಿ ಇದು ಇವತ್ತು ಮಾಡಿ ನಾಳೆ ತಿನ್ನಬೇಕು. ಮತ್ತು 3-4 ದಿನ ಇಟ್ಟು ಕೂಡ ತಿನ್ಬೋದು. ಅಂದರೆ ಬಿಸಿ ಮಾಡಬೇಕು ಅಥವಾ ಫ್ರಿಜ್ಜಲ್ಲಿಟ್ಟು ದಿನ ಹೋದಾಗ ಇದಕ್ಕೆ ಟೇಸ್ಟ್ ಜಾಸ್ತಿ ಆಗ್ತಾ ಹೋಗುತ್ತೆ. ಈಗ ಸಾರಿನ ಜೊತೆ ಚೆನ್ನಾಗಿ ಬೇಯಿಸಬೇಕು. ನೀರಿನ ಅಳತೆ ಮಾಡಿಡಿ. ಸ್ವಲ್ಪ ಮಸಾಲೆ, ತೆಂಗಿನ ತುರಿಯ ಮಸಾಲೆ ಸ್ವಲ್ಪ ಜಾಸ್ತಿನೇ ಬೇಕು, ಇಲ್ಲಾಂದರೆ ಡ್ರೈ ಆಗಿಬಿಡುತ್ತೆ. ಹಾಗಾಗಿ ನಾನೊಂದು ಮೀಡಿಯಮ್ ಗಾತ್ರದ ತೆಂಗಿನಕಾಯಿ ತಗೊಂಡಿದ್ದೇನೆ. ಈಗ ರುಚಿಗೆ ತಕ್ಕ ಉಪ್ಪು ಹಾಕಿ ಚೆನ್ನಾಗಿ ಬೇಯಿಸಿ, ಬೇಕಂದರೆ ಒಂದು ಕಾಲು ಭಾಗದಷ್ಟು ಈರುಳ್ಳಿ ಕಟ್ ಮಾಡಿ ಹಾಕಿ. ನಾನು ಅದೆಲ್ಲ ಹಾಕಲಿಕ್ಕೆ ಹೋಗಿಲ್ಲ. ಎಲ್ಲರೂ ಮನೆಯಲ್ಲಿ ಮಾಡಿ ನೋಡಿ, ತುಂಬ ಚೆನ್ನಾಗಿದೆ, ಆರೋಗ್ಯಕ್ಕೂ ಒಳ್ಳೆಯದು. ಇದು ಹುಣಸೆಹಣ್ಣು ಹಾಕಿದರೆ ಖಂಡಿತ ಇದು ತುರಿಸಲ್ಲ. ಮಂಗಳೂರು ಸ್ಟೋರ್ಸಲ್ಲೆಲ್ಲ ಒಳ್ಳೆಯ ಕೆಸುವಿನ ಎಲೆ ಸಿಗುತ್ತೆ. ಸುಲಭ ರೀತಿಯಲ್ಲಿ ಮಾಡ್ಬೋದು ಇದು, ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಹಾಗೆ ನನ್ನ ಈ ಬಡ ಚಾನಲ್ನೆಲ್ಲ ಸೇರಿ ಸಬ್ಸ್ಕ್ರೈಬ್ ಮಾಡಿ. Tata, bye, see you, take care. ನೋಡಿ, ಇದನ್ನು ನೋಡಿದಾಗ ನಿಮಗೆ ತಿನ್ನೋಣ ಅಂತ ಅನಿಸಲ್ವ? ಅನಿಸೇ ಅನಿಸುತ್ತೆ. ಇದಕ್ಕೆಲ್ಲ ತುಂಬ ಕಷ್ಟನೇ ಅಲ್ಲ, ಮಾತ್ರ ಇದನ್ನೆಲ್ಲ ಪುಡಿ ಹಾಕಿ ಮಾಡುವಾಗಿಲ್ಲ. ನಾವು ಮೆಣಸಿನ್ಕಾಯಿ, ಧನಿಯಾ ಬೀಜ, ತೆಂಗಿನ ತುರಿ ಕ್ರಮ ಪ್ರಕಾರ ಮಾಡಿದರೆ ಇದು ತುಂಬ ಟೇಸ್ಟಿಯಾದ ಒಂದು ಆಹಾರ. Tata, bye, see you.